Adhya newsಗೆ ಸ್ವಾಗತ. ಸಂಕ್ರಮಣ ನಮ್ಮ ಭಾರತೀಯ ಭವ್ಯ ಸಂಸ್ಕೃತಿಯಲ್ಲಿ ಸಂಕ್ರಮಣಕ್ಕೆ ಒಂದು ವಿಶೇಷವಾದ ಸ್ಥಾನಮಾನವಿದೆ. ಯಾಕಂತಂದ್ರೆ ಸಂಕ್ರಮಣ ಪ್ರತಿ ವರ್ಷನೂ ಬರುವಂತಹ ಜನವರಿ ಹದಿನಾಲ್ಕರಂದು ಬರುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮವಾಗಿದ್ದು, ಆ, ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ಎಳ್ಳು ಬೆಲ್ಲ ಹಂಚುವ ಮೂಲಕ ಒಂದು ವಿಶೇಷವಾದ ಹಬ್ಬದ ಆಚರಣೆಯನ್ನ ಮಾಡ್ತಾರೆ. ಹಾಗೇನೆ ಸಾಕಷ್ಟು ಇತಿಹಾಸಗಳು ಹೇಳುವಂತೆ ಆ, ಶಿವ ನ- ಮತ್ತೆ ನಾವು ಪೂಜಿಸುವಂಥ ದೇವರುಗಳು ಸಹ ಈ ಸಂಕ್ರಮಣ ಕಾಲದಲ್ಲಿ ಒಂದು ವಿಶೇಷವಾದ ಅನುಗ್ರಹವನ್ನು ಕಲ್ಪಿಸ್ತಾರೆ ಅಂತೇಳಿ ನಮ್ಮ ಹಿಂದೂಗಳಲ್ಲಿ ನಂಬಿಕೆ ಇದೆ. ಅದೇ ರೀತಿ ನಮ್ಮ ಚನ್ನಗಿರಿ ಪಟ್ಟಣದ ಪತಂಜಲಿ ಯೋಗ ಕೇಂದ್ರದ ವತಿಯಿಂದ ಇವತ್ತು ಸಂಕ್ರಮಣದ ದಿನಾಚರಣೆಯನ್ನು ಸಹ ಸಂಭ್ರಮ ಮತ್ತು ಸಡಗರದಿಂದ ಆಚರಣೆ ಮಾಡಲಾಗ್ತಾ ಇದೆ. ನಿಜಕ್ಕೂ ಎಲ್ಲರೂ ಸೇರಿ ಎಳ್ಳು ಬೆಲ್ಲವನ್ನು ಹಂಚುವ ಮೂಲಕ ಒಂದು ವಿಶೇಷವಾದ ಭ್ರಾತೃತ್ವವನ್ನು ಮೆರೀತಾ ಇದ್ದಾರೆ. ಹಾಗೇನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವತಿಯಿಂದಲೂ ಸಹ ಒಂದು ವಿಶೇಷವಾದ ಸಂಕ್ರಮಣ ಆ, ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಗ್ತಾ ಇದೆ. ಬನ್ನಿ, ನಾವು ಸಹ ಈ ಸಂಕ್ರಮಣ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ ಈ ತಂಡದ ಜೊತೆಗೆ. ವರದಿ ಸತೀಶ್ ಪವಾರ್, ಚನ್ನಗಿರಿ.
ಒಂದು ನಮಗೆ ಗೊತ್ತಿರಬೇಕು, ವೈಜ್ಞಾನಿಕ ಕಾರಣ ಗೊತ್ತಿರಬೇಕು. ಸಂಕ್ರಾಂತಿ ಸೂರ್ಯನ ತನ್ನ ಪಥವನ್ನ ಬದಲಾಯಿಸ್ತಾನೆ. ಸೂರ್ಯ ತನ್ನ ಪಥವನ್ನ ಬದಲಾಯಿಸ್ತಾನೆ. ದಕ್ಷಿಣ ದಕ್ಷಿಣದಿಂದ ಉತ್ತರಾಯಣ ಅಂದ್ರೆ ಉತ್ತರದ ಕಡೆಯಿಂದ ಎಲ್ಲ ಉದಯ ಆಗೋದು ಶುರುವಾಗ್ತದೆ. ಸೂರ್ಯನ ಸೂರ್ಯದ ಪಥ ಬದಲಾವಣೆ ಆಗ್ತದೆ. ಇದನ್ನ ಪುಣ್ಯಕಾಲ ಅಂತ ಹೇಳ್ತೀವಿ. ಇದು ವೈಕುಂಠ ಏಕಾದಶಿ, ಮೊನ್ನೆ ಆಯ್ತಲ್ಲ ಏಕಾದಶಿ, ಅವತ್ತು ಸ್ವರ್ಗದ ಅನ್ನೋದು ಒಂದು ಪ್ರತೀತಿ. ಅದಕ್ಕೆ ನಮ್ಮ ಭೀಷ್ಮಾಚಾರ್ಯರು ಯುದ್ಧದಲ್ಲಿ ಗಾಯಗೊಂಡು ಮೈ ತುಂಬ ಬಾಣಗಳು ಇದ್ರು ಶ ಏನು ಶರದ ಒಂದು ಮಂಚದ ಮೇಲೆ ಉತ್ತರಾಯಣ ಪುಣ್ಯಕಾಲ ಬರೋ ತನಕ ಕಾಯ್ತಾ ಇದ್ರು. ಆ ಕಾಲದಲ್ಲೇ ನಾನು ಸಾಯ್ತೀನಿ ಅಂತೇಳಿ. ಅವಾಗ ಯಾಕಂದ್ರೆ ಇಚ್ಛಾ ಮಾಡಿ ಅವರು ಯಾವಾಗ ಬೇಕಾದ್ರೂ ನಾನು ಸಾಯ್ತೀನಿ ಅಂತ ವರ ಪಡೆದಿದ್ದಾರೆ. ವಾದ ಒಂದು ದಿವಸ ಮೊನ್ನೆ ಸಂಕ್ರಾಂತಿ ಆಗಿದೆ. ನಮ್ಮ ಅನುಕೂಲಕ್ಕೆ ತಕ್ಕಾಗಿ ಇವತ್ತಿಲ್ಲಿ ಮಾಡ್ತಾ ಇದ್ದೀವಿ. ನಾವು ಭಗವದ್ಧ್ವಜವನ್ನು ಹಾಕಿ ಸಂಘದ ಆರ್ ಎಸ್ ಎಸ್ ನ ಹೆಸರಲ್ಲಿ, ಆರ್ ಎಸ್ ಎಸ್ ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಅದು ಮಹಿಳಾ ವಿಂಗ್ ಒಂದಿದೆ, ರಾಷ್ಟ್ರ ಸೇವಕ ಸಮಿತಿ ಅಂತ,
ರಾಷ್ಟ್ರ ಸೇವಿಕಾ
ರಾಷ್ಟ್ರ ಸೇವಿಕಾ ಸಮಿತಿ, ಎರಡು ಸೇರಿ ಮಾಡೋಣ ಅಂತ ಹೇಳಿ ಯೋಚನೆ ಮಾಡಿ ಸಂಘದ ಒಂದು ಪ್ರಾರ್ಥನೆ ಇರಲಿ, ಹಾಗೆ ಸಮಿತಿದು ಒಂದು ಪ್ರಾರ್ಥನೆ ಇರಲಿ, ಎರಡು ಇಬ್ರದ್ದು ಒಂದು ಲೆಕ್ಕ ಬರ್ತದೆ ಅಂತೇಳಿ ನನ್ಗೆ ಗೊತ್ತಿದ್ದಂಗೆ ಮೊದಲನೇ ಕಾರ್ಯಕ್ರಮ ಹಿಂಗೆ ಎರಡು ಕಡೆ ಸೇರಿ ಮಾಡ್ತಾ ಇರುವಂಥದ್ದು. ನಾವು ಎಲ್ಲ ಯೋಗಿಗಳು, ಯೋಗ ಬಂಧುಗಳು ಎಲ್ಲ ಸೇರಿ ಇದನ್ನ ಉತ್ಸವವನ್ನ ಉತ್ಸವದ ಉತ್ಸುಕಿಯಾಗಿ ಎಲ್ಲರೂ ಆಚರಿಸಲಿಕ್ಕೆ ಇಲ್ಲಿ ಸೇರಿದ್ವಿ. ಕ್ರಾಂತಿ ಅಂದ್ರೆ ಬದಲಾವಣೆ ಆದ್ರೆ ಅದು ಕ್ರಾಂತಿ ಅಂತ. ಯಾವ ಕ್ರಾಂತಿ ಅದು? ಸಮ್ಯಕ್ ಕ್ರಾಂತಿ. ಅಂದ್ರೆ ಸಂಕ್ರಾಂತಿ ಅಂತ ಹೇಳಿದ್ರು ಸಮ್ಯಕ್ ಕ್ರಾಂತಿ. ಸರಿಯಾದ ಬದಲಾವಣೆ ಆದ್ರೆ ಅದು ಸಂಕ್ರಾಂತಿ. ಸರಿಯಾದ ಬದಲಾವಣೆಗಳು ಏನಾಗ್ಬೇಕು ನಮ್ಮಲ್ಲಿ? ಸರಿಯಾದ ಬದಲಾವಣೆಗಳು ನಮ್ಮಲ್ಲಿ ಏನಾಗಬೇಕು ಅದು ನಾವು ಯೋಚನೆ ಮಾಡ್ಬೇಕು. ಸರಿಯಾದ ದಿಕ್ಕಲ್ಲಿ ಯೋಚನೆ ಮಾಡ್ಬೇಕಾಗ್ತದೆ. ಸರಿಯಾದ ಬದಲಾವಣೆ ದಾರಿ ಯಾವುದು?
ನಮ್ಮ ದಿನನಿತ್ಯದ ಜೀವನದಲ್ಲಿ ಏನೇನೆಲ್ಲ ನಾವು ಬದಲಾಯಿಸ್ಕೋಬಹುದು, ಅದನ್ನ ನಾವು ಗಮನಿಸ್ತಾ ಬದಲಾವಣೆಗಳನ್ನ ಮಾಡ್ಬೋದು. ಅದು ಸಮ್ಯಕ್ ಕ್ರಾಂತಿ. ಅದ ಅದನ್ನ ನಾವು ಸರಿಯಾಗಿ ಮಾಡ್ಕೊಂಡ್ರೆ ಅದು ನಿಜವಾದ ಸಂಕ್ರಾಂತಿ ಆಗ್ತದೆ. ಇಲ್ಲದೆ ಇದ್ರೆ ಮತ್ತೊಂದು ಸಂಕ್ರಾಂತಿ ಒಂದು ಹೋಯಿತು ಅನ್ನೋ ಆಗ್ತದೆ. ನಾವು ಏನೇನ್ ಮಾಡ್ಬೋದು ನಮ್ಮ ಸಮ್ಯಕ್ ಕ್ರಾಂತಿಗಳಲ್ಲಿ? ಮನೆಯಲ್ಲಿ ಮನೆಯೇ ಮೊದಲು.
ಒಟ್ಟಿಗೆ. ಓಕೆ.
ಪತಂಜಲಿ ಯೋಗ ವತಿಯಿಂದ ರಾಷ್ಟ್ರ ಸೇವಿಕಾ ಸಮಿತಿಯಿಂದ ಸಂಕ್ರಾಂತಿ ಉತ್ಸವವನ್ನು ಆಚರಿಸಿದ್ದೇವೆ.